ನಮಸ್ತೆ ಎಲ್ಲರಿಗೂ, welcome back my channel. So ನಾವು ಇವತ್ತು ಹೋಗಿದ್ದು, ನಂದು ಇದು ಪಾರ್ಟ್ ಟು ಮಡಿಕೇರಿ ವಿಡಿಯೋ. ನಾವು ಬಂದಿದ್ದು ಮಡಿಕೇರಿಗೆ, ನಾನು graduationಗೋಸ್ಕರ ಬಂದಿದ್ದು. ಯಾರು graduationಗೋಸ್ಕರ ನಾವು ಮಡಿಕೇರಿಗೆ ಹೋದ್ವಿ ಮುಂದೆ ವಿಡಿಯೋದಲ್ಲಿ ಇದೆ. graduation functions ಅಂತೂ ತುಂಬ ಚೆನ್ನಾಗಾಯಿತು. ಯಾವ graduationಗೆ ಬಂದಿದ್ದು ಅಂತ ನಾನು ಮುಂದೆ ನಿಮಗೆ ಹೇಳ್ತೀವಿ. ಮಡಿಕೇರಿ ಬಂದ ತಕ್ಷಣ ನಾವು ಫಸ್ಟು ರೂಮ್ ಬುಕ್ ಮಾಡಿದ್ವಿ. ಇದು ಬಂದು home stay. Home stay video ನಾನು ಬಂದು ನಿಮಗೆ ಪೂರ್ತಿಯಾಗಿ ಅಪ್ಲೋಡ್ ಮಾಡ್ತೀನಿ. ಸೊ ಇದು ಬಂದು ಸಿಂಗಲ್ ಬೆಡ್ರೂಮ್, ಒಂದು ಬೆಡ್ರೂಮ್, ಒಂದು ಹಾಲು ಮತ್ತು ಬಾತ್ರೂಮ್ ಇತ್ತು. ಸೊ ಹೋಮ್ ಸ್ಟೇ ತುಂಬಾ ಚೆನ್ನಾಗಿತ್ತು. ಹೋಮ್ ಸ್ಟೇ ಪೂರ್ತಿ ವಿಡಿಯೋನ ನಾನು ಇನ್ನೊಂದು ವಿಡಿಯೋದಲ್ಲಿ ಖಂಡಿತ ಅಪ್ಲೋಡ್ ಮಾಡ್ತೀನಿ. ಯಾರಾದರೂ ಮಡಿಕೇರಿಗೆ ಹೋಗೋರಿದ್ದರೆ ಇದು ತುಂಬ ಯೂಸ್ ಆಗುತ್ತೆ. ಸೊ ನಾವು graduationಗೆ ಬಂದಿದ್ದು ನನ್ನ ತಮ್ಮನ graduationಗೋಸ್ಕರ. ಸೊ ಅವನದು ಬಿ ಎಸ್ ಸಿ ನರ್ಸಿಂಗ್ ಮಾಡ್ತಾಯಿದ್ದ ಮಡಿಕೇರಿ ಕ್ವೈಮ್ಸಲ್ಲಿ. So complete four years complete ಆದಮೇಲೆ graduation ಡೇ ಬಂತು. ನನ್ನ ತಮ್ಮಂದು ಬಂದು ಫಸ್ಟ್ ಬ್ಯಾಚು, ಅಂದರೆ ಕ್ವೈಮ್ಸ್ B S C nursing start ಆಗಿದ್ದು ಫಸ್ಟ್ ಬ್ಯಾಚು. ಮುಂದೆ ಫಂಕ್ಷನ್ ತುಂಬ ಚೆನ್ನಾಗಿದೆ. ಇದು ನನ್ನ ತಮ್ಮನ ಹಾಸ್ಟೆಲ್ ಹತ್ರ ಇರೋ ರಾಜ ಗದ್ದಿಗೆ, ರಾಜರಿಗೂ ಗದ್ದಿಗೆಗಳು ಇದೆ. ಸುಮಾರು ಗದ್ದಿಗೆಗಳು ಇಲ್ಲಿ ಸ್ಥಾಪನೆ ಆಗಿದೆ. ಇದನ್ನು ಪಾರ್ಕ್ ಥರ ಮಾಡಿದ್ದಾರೆ. ನನ್ನ ತಮ್ಮ ಇದ್ದಿದ್ದು ಬಿ ಸಿ ಎಮ್ ಹಾಸ್ಟೆಲಲ್ಲಿ, ಅವನಿಗೆ ಫ್ರೀ ಆಫ್ ಕಾಸ್ಟ್ ಸೀಟ್ ಕೂಡ ಸಿಕ್ಕಿದ್ದು. ಅದ್ರ ಪಕ್ಕದಲ್ಲೇ ಇರೋದು ಇದು ಗದ್ದಿಗೆ. ಗದ್ದಿಗೆನ ನೋಡ್ಕೊಳ್ಳಿಕ್ಕೆ ನಾವು ಫ್ಯಾಮಿಲಿ ಎಲ್ಲ ಹೋಗಿದ್ವಿ ಅಲ್ಲ, ಸೊ ಅವನು ಕೂಡ ರೆಡಿ ಆಗ್ತಾಯಿದ್ದ, ಅವನನ್ನು ಕರ್ಕೊಂಬರ್ಬೇಕು. ಸೊ graduation ಅಂದರೆ ತುಂಬ ಚೆನ್ನಾಗಿ ರೆಡಿ ಆಗಬೇಕಲ್ಲ, ಅವನು ಕೂಡ ಬ್ಲೇಸರೆಲ್ಲ ಹಾಕ್ಕೊಂಡು ರೆಡಿ ಆಗ್ತಿದ್ದ. ಆ ಟೈಮಲ್ಲಿ ನಾವು ಕೂಡ ಸ್ವಲ್ಪ ಬೇಗ ಬಂದ್ವಿ ಅವನ ಹಾಸ್ಟೆಲ್ ಹತ್ರ, ಸೊ ಹೋಮ್ ಸ್ಟೇಯಿಂದ. ಸೊ ಹಾಗಾಗಿ ಇಲ್ಲೇ ಪಕ್ಕದಲ್ಲಿರೋ ರಾಜರ ಗದ್ದಿಗೆನ ನೋಡ್ತಾ ಇದ್ದೀವಿ. ಇದಕ್ಕೆ ಬಂದು ಒಬ್ಬರಿಗೆ ಇಪ್ಪತ್ತು ರೂಪಾಯಿ ಚಾರ್ಜಸ್ ಇದೆ. ನನ್ನ ತಮ್ಮ ಹಾಸ್ಟೆಲಲ್ಲಿ ಓದೋದ್ರಿಂದ ನಮಗೆ ಫ್ರೀ ಆಫ್ ಕಾಸ್ಟಲ್ಲಿ ಸಿಕ್ತು. ಟೂರಿಸ್ಟ್ಗಳು ಮಡಿಕೇರಿಗೆ ಯಾರೇ ಬಂದರೂ ಕೂಡ ಇಲ್ಲಿಗೆ ವಿಸಿಟ್ ಮಾಡೇ ಮಾಡ್ತಾರೆ. ಇದು ರಾಜರ ಗದ್ದಿಗೆ ಉದ್ಯಾನವನ ಅಂತ. ಇಲ್ಲಿ ಬಂದು ಸೊ ಟಿಕೆಟ್ನ ತೊಗೋಬೇಕಾಗುತ್ತೆ. ಒಬ್ಬರಿಗೆ ಇಪ್ಪತ್ತು ರೂಪಾಯಿ ಟಿಕೆಟ್ ಇರುತ್ತೆ. ಇದು ಹಾಸ್ಟೆಲ್ ಕೂಡ ತುಂಬ ಬೆಟ್ಟದ ಮೇಲೆ ಇರೋದು. ನನ್ನ ತಮ್ಮನ ಹಾಸ್ಟೆಲ್ ನಿಯರ್ ಬೈ ಇರೋ ಹೋಟೆಲ್ ರೊಟ್ಟಿ ಮನೆ ಅಂತ. ಮಡಿಕೇರಿಲಿ ಯಾರು ಏನೇ ಮಿಸ್ ಮಾಡಿದ್ರು ಮಾತ್ರ ಕಾಫಿ ಮತ್ತು ಟೀನ ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಕ್ಕೋಗ್ಬೇಡ್ರಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಕಾಫಿ ಟೀ. ಶುಗರ್ ಕಮ್ಮಿ ಇರಲ್ಲ, ಕಮ್ಮಿ ಅಂತ ಎಲ್ಲ ಎಲ್ಲದು ಕೂಡ ಶುಗರು ಡಿಕಾಕ್ಷನು ಎಲ್ಲ ಪ್ರತಿಯೊಂದು ಈಕ್ವಲಾಗಿ ತುಂಬ ಚೆನ್ನಾಗಿ ಕಾಫಿ ಟೀ ಮಾತ್ರ ಮಾಡಿಕೊಡ್ತಾರೆ. ನನ್ನ ತಮ್ಮಂದು ಹಾಸ್ಟೆಲ್ಗಿಂತ ಇನ್ನೂ ಮೇಲ್ಗಡೆನೇ ಕ್ವೈನ್ಸ್ ಕಾಲೇಜ್ ಇರೋದು, ಬೆಟ್ಟದ ಮೇಲ್ಗಡೆ ಕಾಲೇಜ್ ಮಾಡಿದ್ದಾರೆ. ಇದು ಬಂದು ಎಂಟ್ರೆನ್ಸ್ ಅಷ್ಟೇ. ಎಂಟ್ರೆನ್ಸಿಂದನೇ ಸುಮಾರು ಎರಡು ಕಿಲೋಮೀಟ್ರ್ ನಾವು ಬೆಟ್ಟ ಹತ್ತಬೇಕು. ಬಟ್ ರೋಡ್ ಮಾಡಿದ್ದಾರೆ, ತುಂಬ ಹಪ್ಪಲ್ಲಿದೆ ಕಾಲೇಜು. ಕಾಲೇಜ್ ಮಾತ್ರ ಒಳ್ಳೆ ಪ್ಲೇಸ ಪ್ಲೇಸಲ್ಲಿದೆ. ಇದು ಬಂದು ಪಾರ್ಕಿಂಗಲ್ಲಿ ನಾವು ಎಂಟ್ರಿ ಮಾಡಿಸ್ಲೇಬೇಕು. ಬೇರೆ ವೆಹಿಕಲ್ಸ್ಗಳಿಗೆ ಯಾವುದಕ್ಕೂ ಕೂಡ ಇಲ್ಲಿ ಅಲೋ ಇಲ್ಲ. ಯಾಕೆಂದರೆ ಗರ್ಲ್ಸ್ ಹಾಸ್ಟೆಲ್ ಕೂಡ ಒಳಗಡೆನೇ ಇದೆ, ಮತ್ತು ಮೆಡಿಕಲ್ ಕಾಲೇಜ್ ಕೂಡ ಇಲ್ಲೇ ಇದೆ. ಫಸ್ಟು ಮೆಡಿಕಲ್ ಕಾಲೇಜೇ ಇದ್ದಿದ್ದು. ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ B S C nursing start ಮಾಡಿದ್ದು. ಸೊ ಫಸ್ಟು ಪ್ರಿಫರೆನ್ಸ್ ಸೇಫ್ಟಿ ಅಲ್ವಾ, ಸೇಫ್ಟಿ ಮತ್ತು ಇದು ಬೇರೆ ಕಾಡು ಒಳಗಡೆ ಇರೋದು ಮತ್ತು ಬೆಟ್ಟದ ಮೇಲ್ಗಡೆ ಇರೋದು, ಮತ್ತು ಲೇಡೀಸ್ ಎಲ್ಲ ಇರ್ತಾರೆ, ಗರ್ಲ್ಸ್ ಇರ್ತಾರೆ, ಸೇಫ್ಟಿ ಮುಖ್ಯ ಅಲ್ವಾ. ಸೊ ಎಂಟ್ರೆನ್ಸಲ್ಲೇ ಬಂದು ವಾಚ್ಮ್ಯಾನ್ಸ್ ಇರ್ತಾರೆ, ವಾಚ್ಮ್ಯಾನಲ್ಲಿ ನಾವು ಎಂಟ್ರಿ ಮಾಡಿಸ್ಬೇಕಾಗತ್ತೆ. ಸೊ ಆಲ್ರೆಡಿ ಲೇಟ್ ಆಗಿತ್ತು. ನನ್ನ ತಮ್ಮ ಕೂಡ ಬೇಗ ಬೇಗ ಹೋಗ್ಬಿಟ್ಟ. ಅವ್ನ ಫಂಕ್ಷನ್ಸ್ ಆಗಲಿ ಅವ್ರ ಫ್ರೆಂಡ್ ಜೊತೆ ಹೋಗಿ ಕೂತ್ಕೊಳ್ಳಿಕ್ಕೆ ಹೋದ. ನಾನು ಹೊರಗಡೆ view three thirty four o'clock ಹಂಗೆ ಫಂಕ್ಷನ್ಸ್ ಸ್ಟಾರ್ಟ್ ಆಯಿತು. ಬಟ್ ಮುಗ್ದಿತ್ತು ಮಾತ್ರ eleven thirty twelve o'clock. ಫಂಕ್ಷನ್ಸಿಗೆ almost dean ಸರ್ಸು, ಅವರ ಪ್ರಿನ್ಸಿಪಾಲು, ಪ್ರಿನ್ಸಿಪಾಲ್ ಬಂದು ಇಲ್ಲಿ ಲೇಡೀಸ್ ಪ್ರಿನ್ಸಿಪಾಲು, ತುಂಬ ಒಳ್ಳೆ ಪ್ರಿನ್ಸಿಪಾಲ್ ಈ ಕಾಲೇಜಲ್ಲಿರೋದು. ತುಂಬ ಒಳ್ಳೆ ಮಟ್ಟಕ್ಕೆ ಈ ಕಾಲೇಜನ್ನ ನಡೆಸ್ಕೊಂಡು ಹೋಗಿದ್ದಾರೆ B S C nursing college ಅಂತ. ನಮಗಂತೂ ತುಂಬ ಖುಷಿ ಆಯಿತು. ನಾವು ಬರೀ ಇನ್ನೂರು ಕಿಲೋಮೀಟ್ರಿಂದ ಹೋಗೋಕ್ಕೆ ಅಳ್ತೀವಿ, ಬಟ್ ಉತ್ತರ ಕರ್ನಾಟಕ, ಬೆಳಗಾವಿ, ಬೀದರಿಂದ ತಮ್ಮ ಮಕ್ಕಳನ್ನ ಇಲ್ಲಿ ಓದೋಕ್ಕೋಸ್ಕರ ಬಿಟ್ಟಿದ್ದಾರೆ. ಅವರು ಎರಡು ದಿನ ಮುಂಚಿತವಾಗೇ ಬಂದು ತಮ್ಮ ಮಕ್ಕಳು graduation ಕಣ್ ತುಂಬ್ಕೋಬೇಕು ಅಂತ ತುಂಬ ಮುಂಚಿತವಾಗೇ ಇಲ್ಲಿ ಬಂದು ಇದ್ದಾರೆ. ಅವರು ಕೂಡ ತುಂಬ ದೂರದಿಂದ ವೆಹಿಕಲ್ಸ್ ಎಲ್ಲ ಮಾಡಿಕೊಂಡು ಟ್ರೈನಲ್ಲಿ, ಬಸ್ಸಲ್ಲಿ ಬಂದಿದ್ದಾರೆ. ಏಕೆಂದರೆ ಒಂದು ಎಜುಕೇಷನ್ ಸಿಕ್ಕಿದೆ ಮಕ್ಕಳಿಗೆ ಅಂದರೆ ಖುಷಿ ಅಲ್ವಾ ಅದು. ಸೊ ಈ ದಿನನ ಯಾರೂ ಕೂಡ ಮಿಸ್ ಮಾಡ್ಕೊಳ್ಳಲ್ಲ, ಯಾವುದೇ ತಂದೆ ತಾಯಿ ಕೂಡ ಬಿ ಮಿಸ್ ಮಾಡ್ಕೊಳ್ಳಲ್ಲ. ಸೊ ಲೈಟ್ ವಾಮ್ ಹಾಕ್ತಿದೆ, ಸೊ ಲೈಟ್ನ ಹಚ್ಚಿ ಫಂಕ್ಷನ್ಸ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಮಕ್ಕಳೆಲ್ಲ graduation ಅಂದರೆ graduation ಕ್ಲಾ ಬಟ್ಟೆ ಹಾಕ್ಕೊಂಡು ಇರೋದೇ ಒಂದು ಖುಷಿ ಅಲ್ವಾ. ಸೊ ಇವಾಗ ಒಬ್ಬೊಬ್ರನ್ನಾಗೆ ಕರೆದು ಹಾನರ್ ಮಾಡಿ ಅವ್ರಿಗೆ ಸರ್ಟಿಫಿಕೇಟ್ನ ಕೊಡ್ತಾ ಇದ್ದಾರೆ. ನನ್ನ ತಮ್ಮಂದು ಕೂಡ ಸರ್ಟಿಫಿಕೇಟ್ ಟೈಮ್ ಬರ್ತದೆ. ಸೊ ನಾನಾಗಿ ಸ್ವಲ್ಪ ಮುಂದೆನೇ ಹೋಗಿ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೋಗಿದ್ದೀನಿ. ಸೊ ಒಬ್ಬೊಬ್ರನ್ನಾಗೆ ಕರೆದು ಆ ಸ್ಟೇಜ್ ಮೇಲೆ ಬಂದು ಒಬ್ಬರು ಡಾಕ್ಟ್ರ್ ಹತ್ರ ಒಂದು ಸರ್ಟಿಫಿಕೇಟ್ ತೊಗೊಳೋದು ಅಂತಲೇ ಖುಷಿ ನಮ್ಗೆ. ನನ್ನ ಕಣ್ಣಲ್ಲಂತೂ ನೀರೇ ತುಂಬ್ಕೊಂಡ್ಬಿಡ್ತು. ಸೊ ಯಾಕೆ ಅಂದರೆ ಏನೋ ಒಂದು ಫೀಲ್, ನಮ್ಮ ಮನೇಲೂ ಒಬ್ಬ ಮೆಡಿಕಲ್ ಡಿಪಾರ್ಟ್ಮೆಂಟಲ್ಲಿ ಇದ್ದಾನೆ ಅಂದರೆ ತುಂಬ ಖುಷಿ ಆಗುತ್ತೆ. ಸೊ ಆ ಖುಷಿ ಮತ್ತು ನಮ್ಮ ತಂದೆ ತಾಯಿಗಳು ತುಂಬ ಕಷ್ಟಪಟ್ಟು ಓದಿಸಿದ ಖುಷಿ ಇದ್ದೇ ಇರುತ್ತೆ ಅಲ್ವಾ. ಸೊ ಇವಾಗ ಬರ್ತಾ ಇರೋದು ನನ್ನ ತಮ್ಮ. ಸೊ ಅವನು ಅವ್ನು ಪಟ್ಟಿದ್ದ ಶ್ರಮಕ್ಕೆ ಇವತ್ತೊಂದು ಫಲ ಸಿಕ್ತು ಅನ್ನೋದು ನನ್ನ ಭಾವನೆ. ಯಾಕೆಂದರೆ ಮೆಡಿಕಲ್ ನರ್ಸಿಂಗ್ ಮಾಡೋದು ತುಂಬ ಸುಲಭದ ಮಾತಲ್ಲ. ಅವನಿಗೆ ಸಿಕ್ಕಿದ್ದು ಗೌರ್ಮೆಂಟ್ ಸೀಟು, ಪ್ರೈವೇಟ್ ಆಗಿದ್ದರೆ ಇನ್ನೂ ಜಾಸ್ತಿನೇ ಆಗೋದೇನೋ. ಅದು ಅವ್ನು ಕಷ್ಟಪಟ್ಟು ಗೌರ್ಮೆಂಟ್ ಸೀಟ್ ತೊಗೊಂಡಿದ್ದಾನೆ, ನಮಗೂ ಅದು ಒಂದು ಖುಷಿ. ಸೊ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಒಬ್ಬ ಮೆಡಿಕಲಲ್ಲಿದ್ದಾನೆ, ಮೆಡಿಕಲ್ ಡಿಪಾರ್ಟ್ಮೆಂಟಲ್ಲಿದ್ದಾನೆ, ನನಗೂ ತುಂಬ ಖುಷಿ. ಇದು ಒಂದು ಅವರು ಪ್ರಮಾಣ ವಚನ ಸ್ವೀಕರಿಸ್ತಾ ಇರೋದು. ನಾವು ಯಾವುದೇ ಜಾತಿ, ಧರ್ಮ, ಭೇದ ಭಾವ ಯಾವುದನ್ನೂ ಕೂಡ ಮಾಡದೆ ಎಲ್ಲರನ್ನೂ ಒಂದೇ ಭಾವನೆಯಿಂದ ನೋಡುತ್ತೇವೆ. ನಾವು ಯಾವುದಕ್ಕೂ ಆಸೆ ಪಡದೆ ಎಲ್ಲರನ್ನೂ ಒಂದೇ ಭಾವನೆಯಿಂದ ಟ್ರೀಟ್ ಮಾಡ್ತೀವಿ ಅಂತ ಎಲ್ಲ ನರ್ಸಿಂಗ್ ಸ್ಟೂಡೆಂಟ್ಸ್ ಕಂಪ್ಲೀಟ್ ಆಗಿರೋರು ಸೊ ಪ್ರಮಾಣ ವಚನನ ಸ್ವೀಕರಿಸ್ತಾ ಇದ್ದಾರೆ. ಸೊ ಇದು ಅವರು ಮುಗಿಸಾದ್ಮೇಲೆ ಅವ್ರ ಕರ್ತವ್ಯ ನಿರ್ವಹಿಸಬೇಕು, ಪ್ರಮಾಣ ವಚನ ಸ್ವೀಕರಿಸ್ತಾ ಇದ್ದಾರೆ. ಸುತ್ತಮುತ್ತಲ ಇದು medical building, B S C nursing building, paramedical, almost ಮೆಡಿಕಲ್ದು ಎಲ್ಲ ಡಿಪಾರ್ಟ್ಮೆಂಟು ಕೂಡ ಕ್ವೈಮ್ಸಲ್ಲಿ ಇದೆ. ಸೊ ನನಗೆ ತಿಳಿದಿರೋದು ಮೆಡಿಕಲ್ ಮೆಡಿಕಲ್ ಮತ್ತು B S C nursing, paramedical ಇದೆ ಅಂತ. ಸೊ ಕಾಲೇಜ್ ಮಾತ್ರ ತುಂಬ ಒಳ್ಳೆಯ ವಾತಾವರಣದಲ್ಲಿ ಇದೆ. ಸೊ ಬಿ ಎಸ್ ಸಿ ನರ್ಸಿಂಗಿಗೆ ಕ್ವೈಮ್ಸು ಒಂದು ಒಳ್ಳೆ ಕಾಲೇಜ್ ಅನ್ನೋದು ನನ್ನ ಭಾವನೆ. ಏಕೆಂದರೆ ನನ್ನ ತಮ್ಮ ಎಜುಕೇಷನ್ ನೋಡಿ ನನಗಂತೂ ತುಂಬ ಖುಷಿಯಾಗಿದೆ. ಅವನು ಕೂಡ ಫಸ್ಟ್ ಕ್ಲಾಸಲ್ಲಿ ಪಾಸಾಗಿದ್ದಾನೆ. ಸೊ ಯಾವುದೇ ಕೂಡ ಬ್ಯಾಕ್ಲಾಗ್ ಉಳಿಸ್ಕೊಂಡಂಗೆ ಅವನ ಎಜುಕೇಷನ್ ಫೋರ್ ಇಯರ್ಸ್ನ ಕಂಪ್ಲೀಟ್ ಮಾಡಿದ್ದಾನೆ. ಮುಂದೆ ಇನ್ನೂ ಚೆನ್ನಾಗಿ ಓದಲಿ, ಇಲ್ಲ ಒಂದು ಒಳ್ಳೆ ಜಾಬ್ ತೊಗೊಳ್ಳಿ ಅನ್ನೋದು ನನ್ನ ಆಸೆ. ಬಟ್ ನಾವಂತೂ ಫಂಕ್ಷನ್ಗೆ ಹೋಗಿದ್ದು ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನನಗೆ ಫಸ್ಟು ಹೋಗಿ ಏನಕ್ಕೆ ಅಷ್ಟು ದೂರ ಹೋಗ್ಲಾ, ಟೈಮ್ ಇಲ್ಲ, ಅದು ಯಾವುದೇ ಟೈಮಲ್ಲಿ ಏನೇ ಬಿಡಲಿ, ಮನೇಲಿ ಒಬ್ರದ್ದು ಫಂಕ್ಷನ್ಸ್ ಇದೆ ಅಂದರೆ ಯಾವುದೇ ಕಾರಣಕ್ಕೂ ಯಾರೂ ಕೂಡ ಮಿಸ್ ಮಾಡೋಕ್ಕೆ ಹೋಗಬೇಡ್ರಿ. ಏಕೆಂದರೆ ನನಗನ್ಸಿದ್ದು, ನಾನು ಅಲ್ಲಿ ಹೋದಾಗ ದುಡ್ಡು is the not matter, time is the not matter. ಅಲ್ಲಿ ಸಿಗೋ ಒಂದು ಚಿಕ್ಕ ಚಿಕ್ಕ ಖುಷಿ ಕೂಡ ನಮ್ಮ ಮನಸ್ಸನ್ನ ನಮ್ಮ ಕಣ್ಣನ್ನ ತುಂಬಿ ಬರುತ್ತೆ. ನಿಜವಾಗ್ಲೂ ನನ್ನ ಕಣ್ಣಂತೂ ತುಂಬಿ ಬಂತು. ಅವ್ನು ಪಟ್ಟಿದ್ದ ಶ್ರಮನೋ, ನಮ್ಮ ಅಪ್ಪ ಅಮ್ಮನ ಶ್ರಮನೋ, ನಮ್ಮ ಶ್ರಮನೋ ಏನೋ ಗೊತ್ತಿಲ್ಲ, ಒಂದು ಸಾರ್ಥಕತೆ ಅನ್ನೋದು ನನಗೆ ಅವತ್ತು ಸಿಕ್ತು ಆ graduation ಫಂಕ್ಷನಲ್ಲಿ. ತುಂಬ ಚೆನ್ನಾಗಿ ಮಕ್ಕಳೇ ಆರ್ಗನೈಸೇಷನ್ ಮಾಡಿದರು. ಲಾಸ್ಟ್ ಇಯರ್ ಮಕ್ಕಳೇ ಎಲ್ಲ ಆರ್ಗನೈಸೇಷನ್ನು, ಜೂನಿಯರ್ಸು ಮತ್ತು ಲೆಕ್ಚರ್ಸ್ಗಳು ಪ್ರತಿಯೊಬ್ಬರು ಕೂಡ ತುಂಬ ಸಪೋರ್ಟ್ ಸಪೋರ್ಟಿವ್ ಆಗಿ ಆ ಫಂಕ್ಷನ್ಸ್ನ ಆರ್ಗನೈಸೇಷನ್ ಮಾಡಿ ಆರ್ಗನೈಸೇಷನ್ ಮಾಡಿಸಿದ್ರು. ಫಂಕ್ಷನ್ಸ್ ಎಲ್ಲ ಗ್ರ್ಯಾಜುಯೇಷನ್ಸ್ ಎಲ್ಲ ಮುಗಿಸಿ ಸೊ ಪ್ರಮಾಣ ಎಲ್ಲ ಮಾಡಿ ಆದಮೇಲೆ ಸ್ವಲ್ಪ ಬ್ರೇಕ್ ಇತ್ತು, ಟೀ ಬ್ರೇಕು, ಸ್ನ್ಯಾಕ್ಸ್ ಬ್ರೇಕು, ಮತ್ತು ಪೇರೆಂಟ್ಸ್ಗೆ ಕೂಡ ಮಾತಾಡೋಕ್ಕೆ ಅವಕಾಶ ಕೊಟ್ಟರು, ಒಪ್ ಅವ್ರ ಒಪಿನಿಯನ್ನು. ಸೊ ನಾನೇ ಹಾಗೆ ಬ್ರೇಕ್ ಇದ್ದಿದ್ದರಿಂದ ಲೈಟಾಗಿ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋಣ ಅಂತ ಬಂದೆ. ಸುತ್ತಮುತ್ತ ಮನೆ ಯಾವುದೇ ರೀತಿ ಇಲ್ಲ, ಸುತ್ತಲೂ ಕಾಡು, ಕೆಳಗಡೆ ಗುಡ್ಡ ಗಾಡು, ಮತ್ತು ತುಂಬ ಸೇಫ್ಟಿಯಾಗಿ ಮಕ್ಕಳನ್ನ ನೋಡ್ಕೊಂಡಿದ್ದಾರೆ. ಯಾಕೆಂದರೆ ಹಾಸ್ಟೆಲ್ ಇದೆ, ಮೆಡಿಕಲ್ ಹಾಸ್ಟೆಲ್ ಇದೆ. ಚಿಕ್ಕ ಮಕ್ಕಳನ್ನ ನೋಡ್ಕೊಳ್ಳೋದು ಈಸಿ, ಬಟ್ ತುಂಬ ದೊಡ್ಡವನ್ನ ಅವಾಯ್ಡ್ ಮಾಡೋದು ತುಂಬ ಕಷ್ಟ. ಬಟ್ ಎಷ್ಟೇ ಇದ್ದರೂ ಮತ್ತು ಎಲ್ಲದನ್ನು ಸ್ಟ್ರಿಕ್ಟ್ ಮಾಡಿಕೊಂಡು ತುಂಬ ಚೆನ್ನಾಗಿ ಯಾವ ಮಕ್ಕಳಿಗೂ ಕೂಡ ಹರ್ಟ್ ಆಗದೆ ಇರೋ ರೀತಿ ಈ ಕಾಲೇಜಲ್ಲಿ ಮಾಡ್ತಾಯಿದ್ದಾರೆ. ನನಗಂತೂ ಈ ಕಾಲೇಜ್ ತುಂಬಾ ಇಷ್ಟ ಆಯಿತು. ಆ್ಯಂಡ್ then ವಾತಾವರಣ, ಮಡಿಕೇರಿ ಅಂದರೆ ಕೇಳಬೇಕಾ, ಆದರೂ ಮಡಿಕೇರಿಯಲ್ಲಿ ತುಂಬ ಬಿಸಿಲಿತ್ತು, ಬಟ್ ಮಡಿಕೇರಿ ವಾತಾವರಣ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಮೆಸ್ ಕೂಡ ಒಂದಿದೆ. ಸೊ ಆ ಮೆಸ್ಸಲ್ಲಿ ಕೂಡ ಕಾಫಿ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನಾನು ಹಾಗೆ ಸಿಂಪಲ್ಲಾಗಿ ಇರಲಿ ಅಂತ ಒಂದು ವೀಡಿಯೋನ ಮಾಡ್ಕೊಳ್ತಾ ಇದ್ದೀನಿ. ಯಾರಿಗೆಲ್ಲ ಮಡಿಕೇರಿ ಇಷ್ಟ ಕಮೆಂಟ್ ಮಾಡಿ ಆಯಿತಾ. ಸೊ ಹಾಗೆ ನಂದು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ಇನ್ನೂ ಒಳ್ಳೆ ವೀಡಿಯೋಗಳನ್ನ ಹಾಕೋಕ್ಕೆ ನನಗೂ ಕೂಡ ಅವಕಾಶ ಮಾಡಿಕೊಡಿ. ಅದು ನನಗೆ ನೀವೊಂದು ಸಪೋರ್ಟ್ ಮಾಡ್ತಿದ್ದೀರ ಅನ್ನೋದಕ್ಕೆ ನನಗಿನ್ನೂ ಉತ್ಸಾಹ ಜಾಸ್ತಿ ಆಗುತ್ತೆ. ನಾನು ಇನ್ನೂ ವೀಡಿಯೋಸ್ ಮಾಡಬೇಕು. ನಾನು ಕೂಡ ಒಬ್ಬ ಲರ್ನರ್, ಇವಾಗ ತಾನೇ ವೀಡಿಯೋಸ್ನ ಹಾಕ್ತಾಯಿದ್ದೀನಿ. ಏನಾದ್ರು ತಪ್ಪಿದರೆ ತಿದ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ನೀವು ವಾಚ್ ಮಾಡಿ ಏನಾದರೂ ಕಮೆಂಟ್ ಹಾಕಿದ್ರೆ ಹೀಗೆ ಮಾಡಿ ಹಾಗೆ ಮಾಡಿ ಅಂತ, ಸೊ ನನಗೂ ಕೂಡ ಅದನ್ನು ತಿದ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಇದು ಬಂದು ಕಂಪ್ಲೀಟಾಗಿ ಇದು ಕಾಲೇಜ್ ಬಿಲ್ಡಿಂಗ್ಸು. ಇನ್ನು ಸೈಡಲ್ಲಿ ಆ ಕಡೆ ಬಂದ್ಬಿಟ್ಟು ಹಾಸ್ಟೆಲ್ ಕೂಡ ಇದೆ, ಮೆಡಿಕಲ್ ಹಾಸ್ಟೆಲ್ ಕೂಡ ಇದೆ. ಎಲ್ಲ ಪ್ರತಿಯೊಂದು ಕೂಡ ರೋಡ್ ರೋಡ್ಸ್ ಆಗಿದೆ. ಮಕ್ಕಳಿಗೆ ಹಾಸ್ಟೆಲಿಂದ ಹಾಸ್ ಕಾಲೇಜಿಗೆ, ಕಾಲೇಜಿಂದ ಹಾಸ್ಟೆಲ್ಗೆ ಹೋಗೋಕ್ಕೆ ಬಸ್ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಮಕ್ಕಳಿಗೆ ಎಲ್ಲ ರೀತಿಯ ವ್ಯವಸ್ಥೆನೂ ಕೂಡ ಈ ಕಾಲೇಜಲ್ಲಿ ಮಾಡಿಕೊಟ್ಟಿದ್ದಾರೆ. ಸೊ ಯಾವುದೇ ರೀತಿ ಭಯ ಇಲ್ಲದೆ ದೂರ ದೂರಿಂದ ಇರೋ ಪೇರೆಂಟ್ಸ್ಗಳು ಆರಾಮಾಗಿ ಈ ಕಾಲೇಜಲ್ಲಿ ಮಕ್ಕಳನ್ನ ಬಿ ಎಸ್ ಸಿ ನರ್ಸಿಂಗ್ನ ಮಾಡಿಸ್ಬೋದು. ಯಾಕೆಂದರೆ ಯಾವುದೇ ರೀತಿ ಕೆಟ್ಟ ಚಟಗಳಿಗೆ, ಕೆಟ್ಟ ಅಭ್ಯಾಸಗಳಿಗೆ ಇಲ್ಲಿ ಅಲೋನೇ ಇಲ್ಲ. ಇದು ಬಂದು ನಾನು ಹೇಳಿದ್ನಲ್ಲ ಟೀ ಶಾಪು, ಅದನ್ನೇ ಚಿಕ್ಕದಾಗಿ ಮೆಸ್ ಮಾಡ್ಕೊಂಡಿದ್ದಾರೆ. ಸೊ ಪ್ರ ಚೆನ್ನಾಗಿತ್ತು ಕಾಫಿ ಮಾತ್ರ. ಹೇಳಿದ್ನಲ್ಲ ಮಡಿಕೇರಿಲಿ ಕಾಫಿ ಮಾತ್ರ ಮಿಸ್ ಮಾಡ್ಕೋಬೇಡಿ. ಸೊ ಮತ್ತೆ ಫಂಕ್ಷನ್ ಸ್ಟಾರ್ಟ್ ಆಯಿತು. ಸೊ ಕಲ್ಚರಲ್ ಪ್ರೋಗ್ರಾಮ್ ಕೂಡ ಇತ್ತು. ತುಂಬ ಚೆನ್ನಾಗಿ ಕಲ್ಚರಲ್ ಪ್ರೋಗ್ರಾಮ್ ಎಲ್ಲ ಕೊಟ್ಟರು ಮಕ್ಕಳು. ಭರತನಾಟ್ಯ ಆಗಿರ್ಬೋದು, ಪರ್ಫಾರ್ಮೆನ್ಸು, ಸೋಲೋ ಪರ್ಫಾರ್ಮೆನ್ಸು ಪ್ರತಿಯೊಂದು ಕೂಡ ತುಂಬ ಚೆನ್ನಾಗಿತ್ತು. ಮತ್ತು ಫೋಟೋಶೂಟ್ಸ್ ಇತ್ತು ಮಕ್ಕಳಿಗೆ. ಸೊ ನೆಕ್ಸ್ಟು ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು ಮತ್ತು ಫಂಕ್ಷನ್ಸ್ ಮಕ್ಕಳದು ಕ್ಯಾಪ್ ಒಂದು ಮೇಲ್ಗಡೆ ಆರಿಸೋದೇ ಅಲ್ವಾ ಮಕ್ಕಳಿಗೆ ಖುಷಿ, ಅದು ಮಾತ್ರ ತುಂಬ ಚೆನ್ನಾಗಿತ್ತು. Almost ten minutes continuous video ಇದೆ. ನಾನು ಹಾಕಿರೋದು ಮಾತ್ರ ಸ್ಮಾಲ್ ಕ್ಲಿಪ್ಪಿಂಗ್ ಅಷ್ಟೇ. ಮಕ್ಕಳದು ಚೆನ್ನಾಗಿ ಮಾಡಿದ್ರು. ಕಾಲೇಜು ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಆಗಿರ್ಬೋದು, ಅವ್ರಿಗೆ ಒಂದು ಕಡೆ ಬೇಜಾರು ಕೂಡ ಇದೆ, ನಾನು ಕಾಲೇಜ್ ಮುಗಿಸ್ತಾ ಇದ್ದೀನಿ, ನನ್ನ ಫ್ರೆಂಡ್ಸ್ನೆಲ್ಲ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ. ಇನ್ನೊಂದು ಕಡೆ ಖುಷಿ ಇದೆ, ಫೈನಲಿ ಎಲ್ಲರೂ ಕೂಡ ಗ್ರ್ಯಾಜುಯೇಟ್ ಆದರು ಅಂತ. ಖುಷಿ ಮತ್ತು ದುಃಖದ ನಡುವೆ ಅವರು ತಮ್ಮ ಸಣ್ಣ ಸೆಲೆಬ್ರೇಷನ್ನ ತುಂಬ ಚೆನ್ನಾಗೇ ಮಾಡ್ಕೊಳ್ತಾ ಇದ್ದಾರೆ. ಮಕ್ಕಳಾದರೂ ಕೂಡ ತುಂಬ ಚೆನ್ನಾಗಿ ಫಂಕ್ಷನ್ಸ್ನ ಆರ್ಗನೈಸ್ ಆಗಿರ್ಬೋದು, ಲೈಟಿಂಗ್ಸ್ ಪ್ರತಿಯೊಂದು, ಆ್ಯಂಡ್ ಮೊದ ಊಟ ಕೂಡ ತುಂಬ ಚೆನ್ನಾಗಿತ್ತು. ಊಟ ರೋಟಿ ಕರಿ, ಪನ್ನೀರ್ ಕರಿ, ಜೀರಾ ರೈಸು, ಗೋಬಿ, ಕಸ್ಟರ್ಡು ಪ್ರತಿ ಒಂದು ಕೂಡ ಊಟ ತುಂಬ ಟೇಸ್ಟಿಯಾಗಿತ್ತು. ನನಗಂತೂ ಊಟನೂ ತುಂಬ ಇಷ್ಟ ಆಯಿತು. ಇವ್ರ ಪ್ರೋಗ್ರಾಮ್ ನೋಡಿ ಇನ್ನೂ ಸಹ ಖುಷಿ ಆಯಿತು. ಸೊ ನನ್ನ ವೀಡಿಯೋನ ಎಲ್ಲ ನೋಡ್ ನೋಡ್ತಿರೋರಿಗೆ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ನನಗೆ ಸಪೋರ್ಟ್ ಮಾಡಿ, ದಯವಿಟ್ಟು ನನ್ನ ಚಾನಲ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೂ ಕೂಡ ಸಪೋರ್ಟ್ ಮಾಡಿ. ಏನಾದ್ರು ತಪ್ಪಿದರೆ ತಿದ್ಕೊಳ್ಳೋಕ್ಕೆ ದಯವಿಟ್ಟು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಇದಕ್ಕಿಂತ ಇನ್ನು ಹೆಚ್ಚಾಗಿ ಏನು ಕೇಳ್ಕೊಳ್ಳೋದು ನನಗಂತೂ ಗೊತ್ತಿಲ್ಲ. ಬಟ್ ಫಂಕ್ಷನ್ ಮಾತ್ರ ತುಂಬ ಚೆನ್ನಾಗಾಯಿತು. ಫಂಕ್ಷನ್ಸ್ನೆಲ್ಲ ಮುಗಿಸ್ಕೊಂಡು ಆಲ್ಮೋಸ್ಟ್ ಲೆವೆನ್ ತರ್ಟಿ ಫಂಕ್ಷನ್ಸ್ ಮುಗ್ದಿದ್ದು. ಸೊ ಬಟ್ ಇನ್ನೂ ಮಕ್ಳು ಇನ್ನೂ ರೆಸ್ಪಾನ್ಸಿಬಿಲಿಟಿ ಇತ್ತಲ್ಲ, ಹಾಗಾಗಿ ನನ್ನ ತಮ್ಮ ನನ್ನ ಜೊತೆ ಬರಲಿಲ್ಲ, ಅವ್ನು ಹಾಸ್ಟೆಲ್ಗೆ ಹೋದ. ಅವ್ನ ಫಂಕ್ಷನ್ಸ್ನೆಲ್ಲ ಮುಗಿಸ್ಕೊಂಡು ಅವನು ಹಾಸ್ಟೆಲಿಗೆ ಹೋಗಲಿಕ್ಕೆ almost twelve thirty one o'clock ಆಗಿತ್ತು. ಸೊ ಫಂಕ್ಷನ್ಸ್ನೆಲ್ಲ ಮುಗಿಸ್ಕೊಂಡು ಅವನು ಹಾಸ್ಟೆಲಿಗೆ ಹೋಗಿದ್ದು ಲೇಟಾಗಿತ್ತು. ಸೊ ಅವರಿನ್ನೂ ಜೋಶಲ್ಲಿ ಮಕ್ಕಳು ಡ್ಯಾನ್ಸ್ ಆಡ್ತಾನೇ ಇದ್ದಾರೆ. ಸೊ ಅವ್ರ ಕ್ಯಾಪ್ ರಿಮೂವ್ ಮಾಡಿ ಎಷ್ಟೊತ್ತಿಗೆ ಎಸೆದ್ವಿ ಆ ಥರ. ಅದು ಒಂದು graduation ಟೈಮಲ್ಲಿ ಅದು ಜೋಶ್ ಇರುತ್ತೆ. ನಾವು ಮುಗಿಸುವಾಗ ನಮಗೂ ಗ್ರ್ಯಾಜುಯೇಷನಲ್ಲಿ ಜೋಶ್ ಇದ್ದಿತ್ತು. ಬಟ್ ನಮ್ಮ ಟೈಮಲ್ಲಿ ನಾನು ಮುಗಿಸಿ almost four to five six year six year five years ಆಯಿತು graduation. ಬಟ್ ಇವಾಗ ಎಲ್ಲ ಅಪ್ಡೇಟೆಡ್ ಅಪ್ಡೇಟೆಡ್ ಅಲ್ವಾ, ತುಂಬ ಖುಷಿ ಇರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ತಮ್ಮ ಗ್ರ್ಯಾಜುಯೇಷನ್ನ ಮುಗಿಸ್ಕೊಂಡ್ರು. Thank you for watching. Please support me, follow this channel. Thank you.